ನಮಸ್ಕಾರ ವೀಕ್ಷಕರೇ, ಧ್ವನಿ ಸಂಜೆ ವಾಹಿನಿಗೆ ಸ್ವಾಗತ.
ಶೃಂಗಪುರಾಧೀಶ್ವರಿ ಶಾರದೆ ಶುಭಮಂಗಳೇ ಸರ್ವ.
ಈ ಸಂಘ ಪ್ರಾರಂಭವಾಗಕ್ಕೆ ಮೂಲ ಕಾರಣ ಶ್ರೀ ಎನ್ ಎ ಚಿದಂಬರ ಅಂತ ಮುಖ್ಯ ಪ್ರವರ್ತಕರು. ಅವರು ಸಂಘದ ಅಧ್ಯಕ್ಷರಾಗಿ ಎಂಬತ್ತೇಳರಲ್ಲಿ ಸಂಘ ಸ್ಥಾಪನೆ ಮಾಡಿದ್ರು. ಅವತ್ತಿಂದ ಅನೂಚಾನವಾಗಿ ಅವರು ಅವರ ಒಂದು ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡ್ಕೊಂಡು ಬರ್ತಾ ಇದೆ. ನಮ್ಮ ಸಂಘದ ಪ್ರಮುಖವಾದ ಕಾರ್ಯಕ್ರಮ ಅನ್ನದಾನ, ಶಾಶ್ವತ ಅನ್ನದಾನ ಅಂತ ಒಂದು ನಿಧಿ ಮಾಡ್ಕೊಂಡಿದ್ದೀವಿ. ಆ ನಿಧಿ ಮೂಲಕ ದೇಣಿಗೆ ಸಂಗ್ರಹ ಮಾಡಿ ಪ್ರತಿ ವರ್ಷ ಜಾತ್ರೆ ಸಂದರ್ಭದಲ್ಲಿ ಅನ್ನದಾನ ಮಾಡ್ತಾ ಇದೀವಿ. ಬಟ್ ಇದಕ್ಕೆಲ್ಲ ನಮ್ಮ ಈ ಎಲ್ಲಾ ಕಾರ್ಯಕ್ರಮಕ್ಕೆ ಸ್ಫೂರ್ತಿ ಶ್ರೀ ಎನ್ ಎ ಚಿದಂಬರ ಅವರು ಅಧ್ಯಕ್ಷರಾಗಿ ಅವರು ಕಾರ್ಯನಿರ್ವಹಿಸಿದ್ದಾರೆ. ಅವ್ರಿಗೂ ಸಹಿತ ನಾವು ಸಂಘದ ಪರವಾಗಿ ಧನ್ಯವಾದ ಸಲ್ಲಿಸ್ತಾ ಇದ್ದೀವಿ. ನಂಜನಗೂಡು, ನನ್ನ ಹೆಸರು ಬಿ ಎಸ್ ಮುಕುಂದ ಅಂತ. ನಂಜನಗೂಡು ಶ್ರೀಕಂಠೇಶ್ವರ ಸೇವಾ ಸಂಘದ ಕಾರ್ಯದರ್ಶಿಯಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ, ಗೌರವ ಕಾರ್ಯದರ್ಶಿಯಾಗಿ. ಸಂಘ ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಪ್ರಾರಂಭ ಆಯಿತು. ಸುಮಾರು ನಲವತ್ತು ವರ್ಷಗಳ ಕಾಲ ಹತ್ರ ಬರ್ತಾ ಇದೆ. ಈಗ ನಮ್ಮ ಸಂಘದ ಹಲವಾರು ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಳ್ತಾ ಇರ್ತೀವಿ. ಅದ್ರ ಪ್ರಮುಖವಾಗಿ ನಂಜನಗೂಡಲ್ಲಿ ನಡೀತಕ್ಕಂಥ ರಥೋತ್ಸವ ಟೈಮಲ್ಲಿ ನಮ್ಮ ಸಂಘದಿಂದ ಉಚಿತವಾಗಿ ಅನ್ನದಾನ ಕಾರ್ಯಕ್ರಮ ಹಮ್ಮಿಕೊಂಡು ಬರ್ತಾ ಇದೀವಿ. ಸುಮಾರು ಮೂವತ್ತು ಸಾವಿರ ಜನಕ್ಕೆ ಅನ್ನದಾನ ನಡೆಯುತ್ತೆ. ಮೂರು ದಿವಸಗಳ ಕಾಲ ಅನ್ನ ಸಂತರ್ಪಣೆ ನಡೆಯುತ್ತೆ. ಬಂದವರಿಗೆಲ್ಲ ಊಟ, ತಿಂಡಿ, ಕಾಫಿ, ವಸತಿ ವ್ಯವಸ್ಥೆ ಎಲ್ಲ ನಾವು ನಂಜನಗೂಡಲ್ಲಿ ಬಂದವರಿಗೆಲ್ಲ ಮಾಡ್ಕೊಡ್ತೀವಿ. ಅದೇ ರೀತಿ ಬೆಂಗಳೂರಲ್ಲಿ ಸಹಿತ ಹಲವಾರು ಕಾರ್ಯಕ್ರಮ ನಾವು ಮಾಡ್ತಾ ಇದೀವಿ. ಒಂದು ಗಿರಿಜಾ ಕಲ್ಯಾಣ ಇರ್ಬೋದು, ಆಮೇಲೆ ಸಾಮೂಹಿಕ ಸರಸ್ವತಿ ಪೂಜೆ ಇವತ್ತು ನಡೀತಾ ಇದೆ, ಆಮೇಲೆ ರುದ್ರಾಭಿಷೇಕ, ಆಮೇಲೆ ದುರ್ಗಾದೀಪ ನಮಸ್ಕಾರ ಕಾರ್ತಿಕ್ ಮಾಸದಲ್ಲಿ, ಆಮೇಲೆ ಈ ತರ ಹಲವಾರು ಧಾರ್ಮಿಕ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದೀವಿ.
ನಮಸ್ಕಾರ, ನನ್ನ ಹೆಸರು ಜಗದೀಶ್ ಚಕ್ಕರಗಿರಿ ಅಂತ ಹೇಳ್ಬಿಟ್ಟು ಈ ಒಂದು ಸಂಘದಲ್ಲಿ ನಾನು ಗೌರವ ಖಜಾಂಚಿಯಾಗಿ ಕೆಲಸವನ್ನು ನಿರ್ವಹಣೆ ಮಾಡ್ತಾ ಇದ್ದೀನಿ. ಸುಮಾರು ಮೂವತ್ತೊಂಬತ್ತು ವರ್ಷಗಳ ಇತಿಹಾಸ ಇರುವ ಈ ನಂಜನಗೂಡು ಶ್ರೀಕಂಠೇಶ್ವರ ಸೇವಾ ಸಂಘ ಇವತ್ತು ಹೆಮ್ಮರವಾಗಿ ಬೆಳೆಯೋದಕ್ಕೆ ನಮ್ಮ ಸಮಾಜ, ಸಮಾಜದಲ್ಲಿರುವ ಆಸ್ತಿಕ ಮಹಾಜನಗಳು ಮುಖ್ಯ ಕಾರಣಕರ್ತರಾಗಿರ್ತಾರೆ. ಹಾಗೂ ಇಲ್ಲಿ ಕೆಲಸ ಮಾಡ್ತಕ್ಕಂಥ ಪ್ರತಿಯೊಬ್ಬ ಆಡಳಿತ ಮಂಡಲದ ಸದಸ್ಯರು ಕೂಡ ಇದಕ್ಕೆ ಆಧಾರ ಸ್ತಂಭವಾಗಿ ನಿಂತು ಈ ಒಂದು ಅಭಿವೃದ್ಧಿ ಏಳಿಗೆ ಆಗೋದಕ್ಕೆ ಕಾರಣಕರ್ತರಾಗಿರ್ತಾರೆ. ಸುಮಾರು ಹತ್ತು ಹನ್ನೆರಡು ಜನಗಳಿಂದ ಪ್ರಾರಂಭವಾದ ಈ ಒಂದು ಸಂಸ್ಥೆ ಇವತ್ತು ಹೆಮ್ಮರವಾಗಿ ನಿಂತಿದೆ ಅಂತ ಹೇಳ್ಕೊಳ್ಳೋಕೆ ನಾನು ತುಂಬಾ ಹೆಮ್ಮೆ ಪಡ್ತಾ ಇದ್ದೀನಿ. ಪ್ರಾರಂಭದಲ್ಲಿ ನಂಜನಗೂಡು ಅನ್ನೋದು ಒಂದೇ ಕಾರ್ಯಕ್ಷೇತ್ರವನ್ನು ಇಟ್ಕೊಂಡಿತ್ತು. ಅದಾದ್ಮೇಲೆ ನಾವು ಇದನ್ನ ತುಂಬಾ ವಿಸ್ತರಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ಬೆಂಗಳೂರಿನಲ್ಲೂ ಕೂಡ ಈ ಒಂದು ಕಾರ್ಯಕ್ರಮವನ್ನ ವಿಸ್ತರಣೆ ಮಾಡಿಕೊಂಡು ಇವತ್ತಿನ ದಿವಸ ನಾನೇನು ಇಲ್ಲಿ ಕೂತ್ಕೊಂಡು ಈ ಒಂದು ನಿಮಗೆ ಇಂಟರ್ವ್ಯೂ ಕೊಡ್ತಾ ಇದ್ದೀನಿ, ಇದು ನಮ್ಮ ಸ್ವಂತ ಕಟ್ಟಡ ಅಂತ ಹೇಳ್ಕೊಳ್ಳೋದಕ್ಕೆ ನಮಗೆ ಹೆಮ್ಮೆ ಆಗತ್ತೆ.
ಇದಲ್ಲದೇನೆ ನಾವು ಮೇಲ್ಗಡೆ ನಂಜನಗೂಡು ಶ್ರೀಕಂಠೇಶ್ವರ ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿ ಅಂತ ಹೇಳಿ ಒಂದು ಕೂಡ ಪ್ರಾರಂಭ ಬಹಳ ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ.
ನಂಜನಗೂಡು ಶ್ರೀಕಂಠೇಶ್ವರ ಸೇವಾ ಸಂಘ ಕಳೆದ ನಲವತ್ತು ವರ್ಷಗಳಿಂದ, ಅಂದರೆ ನಾಲ್ಕು ದಶಕಗಳಿಂದ ಸಾಮಾಜಿಕ ಮತ್ತು ಧಾರ್ಮಿಕ, ಶೈಕ್ಷಣಿಕ ಹಾಗೂ ವೈದ್ಯಕೀಯ ಕ್ಷೇತ್ರಗಳಲ್ಲಿ ತನ್ನದೇ ಆದಂಥ ಸಾಮಾಜಿಕ ಕಾರ್ಯಗಳನ್ನು ನಡೆಸ್ಕೊಂಡು ಬರ್ತಾ ಇರ್ತಕ್ಕಂಥ ಒಂದು ಧಾರ್ಮಿಕ ಸಂಸ್ಥೆಯಾಗಿದೆ. ಪ್ರಮುಖವಾಗಿ ಇದು ನಂಜನಗೂಡಿನಲ್ಲಿ ಅನ್ನದಾನ ನೆರವೇರಿಸಬೇಕು ಅನ್ನೋ ದೃಷ್ಟಿಕೋನದಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥ ಒಂದು ಧಾರ್ಮಿಕ ಸಂಸ್ಥೆ. ಶ್ರೀಯುತ ಎನ್ ಎ ಚಿದಂಬರ ಅವರು ಇದರ ಸ್ಥಾಪಕರು. ಅವರು ಮೂಲತಃ ನಂಜನಗೂಡು ವಾಸ್ತವ್ಯದವರು. ಅವರ ಒಂದು ಅವರು ಬೆಂಗಳೂರಿಗೆ ಬಂದು ನೆಲೆಸಿ ಬೇರೆ ಬೇರೆ ಕ್ಷೇತ್ರದಲ್ಲಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಒಂದು ಸಹಕಾರಿ ಸಂಸ್ಥೆಯನ್ನು ಹಾಗೂ ಒಂದು ಧಾರ್ಮಿಕ ಸಂಸ್ಥೆಯನ್ನು ಸ್ಥಾಪನೆ ಮಾಡಬೇಕು ಅನ್ನೋ ಒಂದು ಕೈಂಕರ್ಯದಲ್ಲಿ ಅವರ ಊರಿನ ಸಹಪಾಠಿಗಳು, ಸ್ನೇಹಿತರೊಂದಿಗೆ ಈ ಸಂಸ್ಥೆಯನ್ನು ಸ್ಥಾಪನೆ ಮಾಡ್ತಾರೆ. ಅವರ ಉದ್ದೇಶ ಈ ಸಮಾಜದಲ್ಲಿ ಕಿಂಚಿತ್ತು ನಾವು ಈ ಸಮಾಜದ ಮಧ್ಯೆ ಇರುವಾಗ ಈ ಸಮಾಜಕ್ಕೆ ಏನಾರು ಒಂದು ಕೊಡುಗೆ ನೀಡಬೇಕು ಅಂತಕ್ಕಂಥ ಒಂದು ಸಣ್ಣ ಉದ್ದೇಶ ಅವರದ್ದಾಗಿತ್ತು. ನಂತರದಲ್ಲಿ ಈ ಸಂಸ್ಥೆ ಬಹಳ ಬೃಹದಾಕಾರವಾಗಿ ತನ್ನ ಆಯಾಮಗಳನ್ನು ಬೇರೆ ಬೇರೆ ಕ್ಷೇತ್ರಗಳಿಗೆ ವಿಸ್ತರಣೆ ಮಾಡಿಕೊಂಡು ತನ್ನ ಕಾರ್ಯಚಟುವಟಿಕೆಗಳನ್ನು ವಿಸ್ತಾರ ಮಾಡ್ಕೊಂಡು ಬಂತು.